ಪಂಚಗವ್ಯ ಆಧಾರಿತ ಚಿಕಿತ್ಸೆಯಲ್ಲಿ ಪರಿಣಿತಿ ಹಾಗೂ 25 ವರ್ಷಕ್ಕಿಂತ ಹೆಚ್ಚು ಅನುಭವ ಹೊಂದಿದ ಬೆಂಗಳೂರಿನ ತಜ್ಞ ವೈದ್ಯರಾದ ಡಾಕ್ಟರ್ ಡಿಪಿ ರಮೇಶ್ ಇವರ ಮಾರ್ಗದರ್ಶನದಲ್ಲಿ ಹಾಗೂ ಓಜಶ್ರೀ ಆಯುರ್ವೇದ ಚಿಕಿತ್ಸಾಲಯದ ಮುಖ್ಯಸ್ಥರಾದ ಡಾಕ್ಟರ್ ಮನೋಜ್ ಕುಮಾರ್ ಎಳಮೇಲಿ ಇವರ ನೇತೃತ್ವದಲ್ಲಿ ಪಂಚಗವ್ಯ ಆಧಾರಿತ ಉಚಿತ ಆರೋಗ್ಯ ಚಿಕಿತ್ಸಾ ಶಿಬಿರ ಜರುಗುವುದು. ಜೋಡೆತ್ತಿನ ಕೃಷಿ ಪುನಶ್ಚೇತನ ಕಾರ್ಯದಲ್ಲಿ ತೊಡಗಿದ ಅಭಿ ಫೌಂಡೇಶನ್ ವಿಜಯಪುರ ಇವರ ಸಹಯೋಗದಲ್ಲಿ ವಿವಿಧ ಆರೋಗ್ಯ ಸಮಸ್ಯೆಗಳಿಗೆ ಉಚಿತ ಸಮಾಲೋಚನೆ ಹಾಗೂ ತಪಾಸಣೆ ನೀಡಲಾಗುವುದು. ದಿನಾಂಕ 28 ಜೂನ್ 2024ರಂದು, ಸಮಯ ಬೆಳಗ್ಗೆ 10 ಗಂಟೆಯಿಂದ 4 ಗಂಟೆಯವರೆಗೆ. ಸ್ಥಳ: ಓಜಶ್ರೀ ಆಯುರ್ವೇದ ಚಿಕಿತ್ಸಾಲಯ, ಗುರಡ್ಡಿ ಕಾಂಪ್ಲೆಕ್ಸ್, ಕಾರ್ಪೊರೇಷನ್ ಕಾಂಪ್ಲೆಕ್ಸ್ ಎದುರುಗಡೆ, ಆದರ್ಶ ನಗರ, ವಿಜಯಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: 6362856750, 8123511185. ಮಾರಕ ರೋಗ ಕ್ಯಾನ್ಸರ್ಗೆ ಹೆದರಬೇಡಿ, ಎದುರಿಸಿ. Answer for cancer. Panchagavya Ayurveda holistic ವಿಧಾನ, ರೋಗಮುಕ್ತ ಭಾರತ. ಸರ್ವ ರೋಗಗಳಿಗೆ ಪಂಚಗವ್ಯ ಆಧಾರಿತ ಚಿಕಿತ್ಸೆ. ಜೋಡೆತ್ತಿನ ಕೃಷಿ ಉಳಿದರೆ ದೇಸಿ ಗೋವುಗಳು ಉಳಿಯುವವು. ಜೋಡೆತ್ತು ಹಾಗೂ ದೇಸಿ ಗೋವುಗಳು ಉಳಿದರೆ ಮಾತ್ರ ಗುಣಮಟ್ಟದ ಆಹಾರ ಎಲ್ಲರಿಗೂ ದೊರೆಯುವುದು. ಗುಣಮಟ್ಟದ ಆಹಾರ ಸಮಾಜವನ್ನ ರೋಗಮುಕ್ತವಾಗಿ ಇಡುವುದು. ಬನ್ನಿ, ಜೋಡೆತ್ತಿನ ಕೃಷಿ ಪುನಶ್ಚೇತನ ಅಭಿಯಾನದಲ್ಲಿ ಪಾಲ್ಗೊಂಡು ಸಮಾಜವನ್ನ ರೋಗಮುಕ್ತ ಮಾಡೋಣ.